ಬೆಳಗ್ಗೆ ಅಷ್ಟೇ ಒಂದು ಬ್ಲಾಸ್ಟ್ನ ಪರಿಣಾಮವಾಗಿ ಸ್ಥಳೀಯರು ಸಾಕಷ್ಟು ಆತಂಕಕ್ಕೊಳಗಾಗಿರ್ತಕ್ಕಂಥದ್ದು. ಈಗ ಟಿವಿ ಜೊತೆ ಮಾತನಾಡಲಿಕ್ಕೆ ನಮ್ಮ ಜೊತೆ ಇದ್ದಾರೆ.
ಬಂದು ಹಿಂಗಿಲ್ಲ.
ಅಲ್ಲಿ ಒಳಗಡೆ ಇದ್ದಂಥವ್ರು, ಅಮ್ಮ ಎಕ್ಸಾಕ್ಟ್ ಆಗಿ ಎಲ್ಲಿದ್ರಿ, ಏನಾಯ್ತು ಅಂತ?
ಕೆಳಗಡೆ ಮಲ್ಕೊಂಡಿದ್ದೀವಿ ಸರ್.
ಪಬ್ಲಿಕ್ ಬನ್ನಿ.
ಕೆಳಗಡೆ ಮಲ್ಕೊಂಡಿದ್ದು
ಮೇಲೆ ಬಿದ್ದಿ ಕೆಳಗಡೆ ಬಂದಿದ್ದು.
ಕರೆಕ್ಟಾಗಿ 8:15. ನಾವು ಡಮ್ ಅಂತ ಸೌಂಡ್ ಬಂದ ತಕ್ಷಣ ಕಲ್ಲು ಬಿತ್ತು. ಕಲ್ಲು ಬಿದ್ದರೆ ಅಯ್ಯೋ ಅಂತ ಎದ್ದುಬಿಟ್ಟು ನೋಡುವಾಗ ಎಲ್ಲ ದಬ ದಬ ಬಿದ್ದುಬಿಡ್ತು. ಇದೇ ಶಾಕ್ ಆಗ್ಬಿಟ್ಟು ಆಮೇಲೆ ಫಸ್ಟು ಗ್ಯಾಸ್
ಹಾಸ್ಪಿಟಾಲಿಟಿ ಕ್ಷೇತ್ರದಲ್ಲಿ ಜಾಗತಿಕ ವೃತ್ತಿಯ ಕನಸು ಇದೆಯಾ? ಜಾಗತಿಕ ಅಧ್ಯಯನ ಉದ್ಯೋಗ ಅವಕಾಶಗಳೊಂದಿಗೆ ಭಾರತದ ನಂಬರ್ 1 IIHM ನಲ್ಲಿ ಓದಿ. ಪ್ರವೇಶ ಆರಂಭವಾಗಿದೆ, ಈಗಲೇ ಸೇರಿ.
ಆಫ್ ಮಾಡಿಬಿಟ್ಟು ಈ ಕಡೆ ಬಂದು ಆಚೆ ನೋಡಿದ್ರೆ ಆ ಸಂದೆಯಲ್ಲಿ ಎಲ್ಲ ಬೆಸ್ಟ್ ಆಗಿದೆ.
ಒಂದಲ್ಲ 10 ಮನೆ, 10 ಮನೆ ಬ್ಲಾಸ್ಟ್ ಆಗಿದೆ.
ನಮ್ಮ ಪಕ್ಕದಲ್ಲಿ ನಮಗೆ
ಸಿಲಿಂಡರ್ ಬ್ಲಾಸ್ಟ್, ನಿಮ್ಗೆ ಆ ಬ್ಲಾಸ್ಟ್ ಆಗಿರೋಂಥ ಮನೆಗೆ ಎಷ್ಟು ಡಿಸ್ಟೆನ್ಸ್ ಇದೆ, ಏನಾಗ್ತಾ ಇತ್ತು, ಅಲ್ಲಿ ಎಷ್ಟು ಜನ ಇದ್ರಿ ಅಂತ?
ಎಷ್ಟೋ ಒಂದು 4 ಅಡಿಯೇ ಸರ್. ಎಷ್ಟು ನಮ್ಮ ಮೇಲೆ ಇರೋದು ಸೀಟು ಹೋಗಿದೆ, ಕಲ್ಲು ಬೇಕು ಎಷ್ಟು ಅಷ್ಟೇ ಆಗಿರೋದು 10 ಅಡಿ.
ಎಷ್ಟಡಿ ಗ್ಯಾಪ್ ಇದೆ ಮನೆ ಬೆಸ್ಟ್ ಆಗಿರೋದು? 10 ಅಡಿ.
ಅಲ್ಲ, ಅದು ಎಷ್ಟು ಸಿಲಿಂಡರ್ ಅನ್ಸುತ್ತಾ, ಬೇರೆ ಇನ್ನೇನಾದ್ರು ಬ್ಲಾಸ್ಟ್ ಅನ್ಸುತ್ತಾ?
ಆ ಮನೆಯವ್ರನ್ನ ಕರೀರಿ, ಅವ್ರಿಗೆ ಗೊತ್ತಾಗುತ್ತೆ.
ಸೌಂಡ್ ಬೆದ್ರ ಡಮ್ ಅಂತ ಸೌಂಡ್ ಬಂತು, ದೊಡ್ಡ ಸೌಂಟು.
ವಾಕಂಗೆ ಅವ್ರಿಗೆ ಗೊತ್ತು, ಮೈನ್ ಅವ್ರ ಮನೆಯವರೇ.
ಬೀರನೇ ಮೇಲೆ ಹೋಗಿದೆ, ಬೀರನೇ ಮೇಲೆ ಹೋಗಿದೆ. ಒಬ್ರು 4 ಜನ ಎತ್ತ ಬೀರನೇ ಮೇಲೆ ಹೋಗಿದೆ.
ಬೇರೆ ಮೇಲೆ ಬಿದ್ದಿ
ಅದು ಏನ್ ಸಿಲಿಂಡರ್ ಬ್ಲಾಸ್ಟ್ ಅನ್ಸುತ್ತಾ, ಬೇರೆ ಇನ್ನೇನಾದ್ರು?
ನಮ್ಗೆ ಗೊತ್ತಾಗ್ತಾ ಇಲ್ಲ ಅಣ್ಣ.
ಸಿಲಿಂಡರ್ ಬ್ಲಾಸ್ಟ್ ಇಲ್ಲ ಸರ್.
ಆವಾಗ್ಲೇ ಹೇಳ್ತಾ ಇದ್ರೆ ಎಲ್ಲೋ ಒಂದ್ ರೀತಿ ಬಾಂಬ್ ಬ್ಲಾಸ್ಟ್ ತರ ಇತ್ತು ಅನ್ನೋ ರೀತಿ ನೀವು ಮಾತಾಡ್ತಾ ಇದ್ರಿ.
ಆ ತರನೇ ಸೌಂಡ್ ನಮ್ಗೆ ಬರ್ತಾ ಇರೋದು.
ಸಿಲಿಂಡರ್ ಇದ್ರೆ ವಾಸನೆ ಬರುತ್ತೆ, ಒಂಚೂರು ವಾಸನೆ ಇಲ್ವಲ್ಲ.
ವಾಕಂಗೆ ಮುಂದಿಡು
ಮತ್ತೆ ಏನದು?
ಅದೇ ಏನು ಅದು ಗೊತ್ತಿಲ್ಲ. ಬಾಂಬೆ ಬೆಸ್ಟ್ ತರ ಡಮ್ ತುಂಬಾ ಆ ತರ ಗ್ಯಾಸ್ ಆಗಿದ್ರೆ ಅಕ್ಕಪಕ್ಕ ಎಲ್ಲ ಇಟ್ಕೊಂತ ಇತ್ತು.
ಡಮ್ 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 ಅಂತು 3 ಸತಿ
ಅಕ್ಕಪಕ್ಕ ಎಲ್ಲ ಮನೆ ಇದು ಮೇಲೆ ಮೇಲೆ ಬೆಸ್ಟ್ ಆಗಿರೋದು ಮೇಲೆ.
ನೋಡಿ, ಅವರೇ ಎದುರುಗಡೆ ಇರೋದು.
ನೀವು ಅಲ್ಲಿ ಒಳಗಡೆ ಎಷ್ಟೊತ್ತಿದ್ರಿ, ಏನೆಲ್ಲ ನಿಮಗೆ ಎಫೆಕ್ಟ್ ಆಯ್ತು ಅಂತ?
ನಾವು 5 ನಿಮಿಷ ಅಷ್ಟೇ ಅಣ್ಣ ಇದ್ದಿದ್ದು. ಒಂದು 5 ನಿಮಿಷ ಇದ್ದು 8:15ಗೆ ಆಗಿದ್ದು. ನಾವ್ ಎದ್ದಿ ನೀರ್ ಹಿಡಿಯೋಣ ಡಮ್ ಡಮ್ ಅಂದಿದ್ದ ಮೇಲೆ ಬಿದ್ದು ಹಿಂಗೆ ಎಗ್ರಿ ಬೀರೆಲ್ಲ ಎಗ್ರಿದ ನಮ್ ಕೈ ಕಾಲು ಬಿದೋಗ್ಬಿಟ್ಟು ಎದ್ದು ಬಂದಿದ್ದು. ಇವರೆಲ್ಲ ಕಿರ್ಚ್ಕೊಂಡು ಎಲ್ಲ ಓಡ್ ಬಂದ್ಬಿಟ್ಟು ನಾವು ಔಟ್ ಸೈಡ್ ಓಡ್ ಬಂದಿದ್ದು. ಇಲ್ಲ ಅಂದ್ರೆ ನಾವಷ್ಟೇ ಚಕ್ಕರಾಗಿ ಬ್ರೈನೇ ಇಲ್ಲ ನಮ್ಗೆ, ಅಷ್ಟು ಏಟ್ ಬಿದ್ದಿದೆ, ಮೂಗ್ ಏಟ್ಗಳು. ಏನು ಹೇಳಕ್ಕಾಯ್ತಲ್ಲ, ಅಷ್ಟು ಅನ್ಎಕ್ಸ್ಪೆಕ್ಟೆಡ್ ಆಗಿದೆ. ನಮ್ಗೆ ಏರಿಯಾದಲ್ಲಿ ಈ ತರ ಆಗಿದೆ ಅಂತ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಓಕೆ, ನೀವು ಅಲ್ಲಿ ಒಳಗಿದ್ದಾಗ ಬ್ಲಾಸ್ಟ್
3 ಜನನ ಕರ್ಕೊಂಡು ಹೋಗಿದ್ದಾರೆ.
ಅದು ಎಲ್ಲರ ಮನೆಗೂ ಕೇಳಿ ಅಣ್ಣ.
ನಾವು ಶಾಕ್ ಆಗ್ಬಿಡ್ತು. 3 ಜನ ಎತ್ತಿ ಕೈ ಎಲ್ಲ ಇದೆ, ತಲೆ ಎಲ್ಲ ರಕ್ತ, ಹಾಸ್ಪಿಟ್ಲ್ ಕರ್ಕೊಂಡು ಹೋಗಿದ್ದಾರೆ.
ಮಕ್ಕಳಿಗೂ ಕೂಡ ಏಟಾಗಿದೆ.
ಅಲ್ಲ ನಮಗೆ ಒಳಗಡೆ ಇದೀವಲ್ಲ, ನಮ್ಗೆ ಶಾಕ್ ಆಗ್ಬಿಡ್ತು, ಇದೇನು ಹಿಂಗೆ ಆಗ್ಬಿಡ್ತಂತ. ಅಷ್ಟೇ ನಾವು ಕುತ್ಕೊಂಡಿದ್ದು, ಅಲ್ಲೇ ನಿಂತ್ಕೊಂಡು ಬಾಗ್ಲ ಹತ್ರನೇ ನಿಂತ್ಕೊಂಡಿದೀವಿ.
ನೋಡಿ, ಕೈಗಳೆಲ್ಲ ಊದ್ಕೊಂಡಿದೆ, ಕೈಯೆಲ್ಲ ಊದ್ಕೊಂಡಿದೆ, ಸೊಂಟ ಇಲ್ಲ, ನಮ್ಮ ವೈಫ್ಗೆ ಇಷ್ಟಿಲ್ಲ, ನಮ್ಗೆ ಇಷ್ಟಿಲ್ಲ.
ನನಗೆ ಇವಾಗ ತಲೆ ನೋವ್ತಾ ಇದೆ ಅಷ್ಟೇ. ಇದು ಇದು ಊದ್ಕೊಬಿಟ್ಟಿದೆ ಅಷ್ಟೇ. ಕಲ್ಲು
ನೀವು ಎಷ್ಟು ಜನ ಅಲ್ಲಿದ್ರಿ ಅವಾಗ? ಮನೇಲಿ ಬೇರೆ ಬೇರೆ ಸಮಸ್ಯೆ ಆಗಿತ್ತು ಅಂತ ನೀವು ನೋಡಿದಾಗ ಸರ್?
ಅದು ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ಸರ್, ನಮ್ಮ ಮನೆಯಲ್ಲಿ ಹೋಗ್ತೀವಿ ಸರ್,
ಪಕ್ಕದಲ್ಲಿ ಏನೇನಾಗಿದೆಯೋ ಎಲ್ಲ ಹಾಸ್ಪಿಟ್ಲ್ ಕರ್ಕೊಂಡು ಹೋಗ್ತಾರೆ.
ಅಷ್ಟೇ ಸರ್.
ಈಗ ಸಿಲಿಂಡರ್ ಬ್ಲಾಸ್ಟ್ ಅಂತ ಎಲ್ಲರೂ ಹೇಳ್ತಾರೆ, ಸಿಲಿಂಡರ್ ಬ್ಲಾಸ್ಟ್ ಬೇರೆ ಏನಾದ್ರು ನಿಮಗೆ
ನಮಗೆ
ನಮ್ಮ ಮನೇಲಿ ಫುಲ್ ಸಿಲಿಂಡರೇ
ಮಾಹಿತಿ ಇತ್ತ ಅಂತ?
ಫುಲ್ ಸಿಲಿಂಡರ್ ಇದೆ ಸರ್.
ಇದೆ ಅಲ್ಲ ಸರ್, ನಿನ್ನೆನೆ ಈಸ್ಕೊ ಬಂದಿರೋದು.
ಮತ್ತೆ ಏನ್ ಅನಿಸ್ತು ನಿಮಗೆ ಅದೆಲ್ಲ ನೋಡಿದಾಗ?
ಹಾಂ.
ಏನ್ ಅದು ನೋಡಿದಾಗ ಏನ್ ಅನಿಸ್ತು? ಇದಿಷ್ಟು ಅಂದ್ರೆ ಆ ಸಂದರ್ಭದಲ್ಲಿ ಒಳಗಡೆ ಏನ್ ಬ್ಲಾಸ್ಟ್ ಆಗಿತ್ತು, ಆ ಮನೆಯ ಅಕ್ಕಪಕ್ಕ ಇದ್ದಂತ ಮಹೇಂದ್ರ ಜೊತೆ ಮಾಲ್ತೇಶ್ ಜಗ್ಗಿನ್, TV9.